ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಕಳೆದ 12 ದಿನಗಳಿಂದ ನೋಡಿರ್ಬೋದು, ಇದೇ ತಿಂಗಳು 16ನೇ ತಾರೀಕಿಂದ ಬೈಕ್ ಟ್ಯಾಕ್ಸಿ ನಿಷೇಧ ಮಾಡ್ತು ಕೋರ್ಟು. 16ನೇ ತಾರೀಕಿಂದ ಏಕವರೆಗೂ ಯಾವುದೇ ಥರ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಯಾವುದೇ ಕಂಪ್ನಿಗಳು ಕೊಡ್ತಾ ಇಲ್ಲ. ನೋಡಿರ್ಬೋದು, ತುಂಬ ಜನಕ್ಕೆ ಇದರಿಂದ ಪ್ರಾಬ್ಲಮ್ ಕೂಡ ಆಗಿದೆ. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ರಿ, ಬೈಕ್ ಟ್ಯಾಕ್ಸಿ ಯಾರ್ಯಾರು ಯೂಸ್ ಮಾಡ್ತಾ ಇದ್ರಿ ಕಸ್ಟಮರ್ಗಳು, ಅವ್ರಿಗೂ ಕೂಡ ಪ್ರಾಬ್ಲಮ್ಗಳಾಗಿದೆ. ಕೆಲವೊಂದು ನ್ಯೂಸ್ಗಳಲ್ಲೂ ನ್ಯೂಸ್ ನೋಡಿರ್ಬೋದು ನೀವು, ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗಿದೆ, ಬೆಂಗಳೂರಲ್ಲಿ ಯಾವ್ಯಾವ ಥರ ಪ್ರಾಬ್ಲಮ್ಗಳಾಗೋಗಿದೆ, ಆಟೋದವರು ಎಷ್ಟು ಅಮೌಂಟ್ಗಳನ್ನ ಚಾರ್ಜಸ್ಗಳು ಮಾಡ್ತಾ ಇದ್ದೀರಾ, ಅದನ್ನು ವೀಡಿಯೋಗಳು ರೆಕಾರ್ಡ್ಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿರ್ಬೋದು, ನ್ಯೂಸಲ್ಲೂ ಕೂಡ ನೋಡಿರ್ಬೋದು. ಮತ್ತು ಕೆಲವೊಂದು ಇದೇ ಅಗ್ರಿಗೇಟರ್ ಕಂಪ್ನಿಗಳು ಫೇರ್ಗಳನ್ನ ಅಂದರೆ ಅಮೌಂಟ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ ಟ್ರಿಪ್ಗಳಿಗೆ. ಅಂದರೆ ಪೀಕ್ ಅವರ್ಸಲ್ಲಿ ಬುಕ್ಕಿಂಗ್ ಎಲ್ಲ ಮಾಡೋಕೆ ಹೋದರೆ ಟಿಪ್ಸ್ಗಳನ್ನ ಎಕ್ಸ್ಟ್ರಾ ಕೇಳೋದು, ಬುಕ್ಕಿಂಗ್ಗಳಾಗದೇ ಇರೋದು, ಆ ಥರ ಪ್ರಾಬ್ಲಮ್ಗಳೆಲ್ಲ ನೋಡಿರ್ಬೋದು, ಫೇಸ್ ಮಾಡಿರ್ಬೋದು. ಆಟೋಗಳು ಬುಕ್ ಮಾಡೋಕ್ಕೆ ಇದೆಲ್ಲ ಇಶ್ಯೂಗಳು ಸ್ಟಾರ್ಟ್ ಆಗ್ತಾಯಿದೆ. ಮತ್ತು ಬೆಂಗಳೂರಲ್ಲಿ ಸ್ವಲ್ಪ ಆಟೋಗಳು ದಲ್ಲಿ ಜಾಸ್ತಿ ಜನ ಓಡಾಡ್ತಾ ಇರೋದ್ರಿಂದ, ಮತ್ತು ಕೆಲವೊಂದು ಪಬ್ಲಿಕ್ ಟ್ರಾನ್ಸ್ಪೋರ್ಟ್ಗಳಿಂದ ಓಡಾಡ್ತಾ ಇರೋದ್ರಿಂದ ಟ್ರಾಫಿಕ್ ದಟ್ಟಣೆ ನೋಡಿರ್ಬೋದು. ಮತ್ತು ಬೈಕ್ ಟ್ಯಾಕ್ಸಿ ಇಲ್ಲದೆ ಇರೋ ಕಾರಣದಿಂದ ಅವ್ರದ್ದೇ ಓನ್ ವೆಹಿಕಲ್ಗಳನ್ನ ತಗೊಂಡು ರೋಡ್ಗೆ ಇಳಿಸಿರೋ ಕಾರಣದಿಂದ ಅದ್ರಲ್ಲೂ ಕೂಡ ಟ್ರಾಫಿಕ್ಗಳು ಜಾಸ್ತಿ ಆಗಿರೋದು ನೋಡಿರ್ಬೋದು. ಈ ಎಲ್ಲ ಇಶ್ಯೂಗಳು ಇವಾಗ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗೋಗಿದೆ. ಇದೇ 24ನೇ ತಾರೀಕು ಒಂದು ವಿಚಾರಣೆ ಎಲ್ಲ ಇತ್ತು, ಮೇಲ್ಮನವಿ ಸಲ್ಲಿಸಿದ್ರು ಬೈಕ್ ಟ್ಯಾಕ್ಸಿ ಕಂಪ್ನಿಗಳೇನಿತ್ತು, ನಮಗೆ ಗೌರ್ಮೆಂಟಿಂದ ಪರ್ಮಿಷನ್ ಕೊಡಿಸಿ, ಬೈಕ್ ಟ್ಯಾಕ್ಸಿ ಇದು ನಿಷೇಧ ಮಾಡಿರೋದು ನಮಗೆ ಸರಿ ಅನ್ನಿಸ್ತಾ ಇಲ್ಲ, ಇಷ್ಟೊಂದು ಲಕ್ಷಾಂತರ ಜನ ಇದರಲ್ಲಿ ಕೆಲಸ ಮಾಡ್ತಿದ್ರು, ಅವರಿಗೆಲ್ಲ ಪ್ರಾಬ್ಲಮ್ ಆಗಿದೆ, ಬೈಕ್ ಟ್ಯಾಕ್ಸಿ ಮತ್ತೆ ಬರತ್ತ ನಮಗೆ ಪರ್ಮಿಷನ್ ಕೊಡಿಸಿ, ಅದಕ್ಕೊಂದು ನಿಯಮ ಜಾರಿ ಮಾಡಿಸಿ, ಎಲ್ಲೋ ಬೋರ್ಡ್ ಮಾಡಿಸಿ, ನಮಗೆ ಪರ್ಮಿಷನ್ ಕೊಡಿ ಅಂತಲೂ ಕೂಡ ಕೋರ್ಟಲ್ಲಿ ಕೂಡ ಮೇಲ್ಮನವಿ ಸಲ್ಲಿಸಿದ್ರು. ಇದು ಏನು ಏಕ ಸದಸ್ಯ ಪೀಠದಲ್ಲಿ ಏನು ಆರ್ಡರ್ ಬಂದಿತ್ತು ಅಂದರೆ, ಇದೇ 16ನೇ ತಾರೀಕಂಗೆ ಎಲ್ಲ ಲಾಸ್ಟ್ ಮಾಡಬೇಕು, ಬೈಕ್ ಟ್ಯಾಕ್ಸಿ ಸರ್ವಿಸ್ ಏನಿದೆ ಇದು ಇಲ್ಲಿಗಲ್ ಆಗಿದೆ. 1988ರ ಮೋಟಾರ್ ಕಾಯ್ದೆ ಅಡಿಯಲ್ಲಿ ಯಾವುದೇ ಥರ ರಿಜಿಸ್ಟ್ರ್ ಮಾಡಿಕೊಂಡು ನೀವು ಬೈಕ್ ಟ್ಯಾಕ್ಸಿಗಳನ್ನ ಮಾಡ್ತಾ ಇಲ್ಲ, ರಿಜಿಸ್ಟ್ರ್ ಮಾಡ್ದೆ ಅದೆಲ್ಲ ಇಲ್ಲಿಗಲ್ ಆಗಿದೆ, ರಿಜಿಸ್ಟ್ರ್ ಮಾಡೋಕ್ಕಾಗಲ್ಲ ಅದರಲ್ಲಿ ಅಂತಲೂ ಕೂಡ ಸರ್ಕಾರದವರು ಹೇಳಿ ಕೂಡ ಮೆನ್ಷನ್ ಮಾಡಿ ಸ್ಟಾಪ್ ಮಾಡಿದ್ರು. ಮತ್ತೆ ಕೋರ್ಟ್ ಕೂಡ ಹೇಳಿತ್ತು, ಈ ಬದಲಾಗ್ತಿರೋ ಜಗತ್ತಲ್ಲಿ ಅಂದ್ರೆ ಕಾಲದಲ್ಲಿ ನೀವು ಕೂಡ ಅಪ್ಡೇಟ್ ಆಗಬೇಕು, ಹೊಸ ತರ ಟ್ರಾನ್ಸ್ಪೋರ್ಟೇಷನ್ಗೆ ಅಪ್ಡೇಟ್ ಆಗಬೇಕು, ಅದಕ್ಕೋಸ್ಕರ ಬೈಕ್ ಟ್ಯಾಕ್ಸಿಗೆ ಒಂದು ನಿರ್ದಿಷ್ಟವಾದ ಒಂದು ನಿಯಮಗಳನ್ನ ಜಾರಿ ಮಾಡಿ, ಯಾವ ಥರ ಕ್ಯಾಬ್ ಇದೆ, ಆಟೋದವ್ರದ್ದು ಯಾವ ಥರ ಇದೆ, ಅದೇ ಥರ ಒಂದು ನಿಯಮಗಳನ್ನ ಜಾರಿ ಮಾಡಿ, ಎಲ್ಲೋ ಬೋರ್ಡ್ ಮಾಡಿಸೋದಾಗ್ಲಿ, ಇನ್ಸೂರೆನ್ಸ್ ಮಾಡಿಸೋದಾಗ್ಲಿ, ಅದೇ ಥರ ಮಾಡಿ 3 ತಿಂಗಳೊಳಗೆ ಒಂದು ಇದಕ್ಕೆ ಇದು ಮಾಡಿ ಅಂತ ನಿಯಮನ ಜಾರಿ ಮಾಡಿ ಅಂತಲೂ ಕೂಡ ಕೋರ್ಟ್ ಕೂಡ ಹೇಳಿತ್ತು. ಅದನ್ನು ಕೂಡ ಸರ್ಕಾರದವರು ಮಾಡಿಲ್ಲ. ಆ ಕಾರಣಕ್ಕೋಸ್ಕರ 16ನೇ ತಾರೀಕು ಏನಿತ್ತು ಇದನ್ನ ಇಲ್ಲಿಗೆ ಸ್ಟಾಪ್ ಮಾಡಬೇಕು ಅಂತ ಕೂಡ ಹೇಳಿತ್ತು. ಮತ್ತೆ ಮೇಲ್ಮನವಿ ಸಲ್ಲಿಸೋಕ್ಕೂ ಕೂಡ ಒಂದು ಆಪ್ಷನ್ ಕೊಟ್ಟಿತ್ತು. 24ನೇ ತಾರೀಕು ಕೂಡ ಮೇಲ್ಮನವಿ ಬರುತ್ತೆ ಡೇಟು, ಮೇಲ್ಮನವಿ ಸಲ್ಲಿಸಿರ್ತಾರೆ, ಅರ್ಜಿ ಕೂಡ ಹಾಕಿರ್ತಾರೆ. ಅಲ್ಲಿ ಬಂದು ವಾದ ವಿವಾದಗಳು ಕೂಡ ತುಂಬಾ ನಡೆಯುತ್ತೆ. ಬೈಕ್ ಟ್ಯಾಕ್ಸಿದು ಈ ತರ ಪ್ರಾಬ್ಲಮ್ಗಳಾಗ್ತಾ ಇದೆ, ಬೈಕ್ ಟ್ಯಾಕ್ಸಿ ಇಷ್ಟೊಂದು ಲಕ್ಷಾಂತರ ಜನ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಮಾಧ್ಯಮಗಳಲ್ಲಿ ಕೂಡ ನ್ಯೂಸ್ಗಳನ್ನ ಕೂಡ ಮೆನ್ಷನ್ ಮಾಡಿದ್ರು, ಈ ತರ ನೋಡಿ, ಈ ತರ ಜನಗಳಿಗೆ ಪ್ರಾಬ್ಲಮ್ ಆಗ್ತಿದೆ, ಆಟೋದವ್ರು ಆಟೋದಲ್ಲಿ ಓಡಾಡೋಕ್ಕೆ ತುಂಬ ಜನಕ್ಕಾಗಲ್ಲ. ಈ ಬೈಕ್ ಟ್ಯಾಕ್ಸಿ ಕಂಪ್ನಿಗಳು ಈ ಥರ ಸರ್ವಿಸ್ಗಳನ್ನ ಕೊಡ್ತಾ ಇದೆ. ಮತ್ತು ಇಷ್ಟು ಕಮ್ಮಿ ಪ್ರೈಸಲ್ಲಿ ಯಾವುದೇ ಥರ ಟ್ರಾನ್ಸ್ಪೋರ್ಟೇಷನ್ನ ಕೊಡ್ತಾ ಇಲ್ಲ ಯಾರೂ. ನೋಡಿ, 8 ರೂಪಾಯಿ ಕಿಲೋಮೀಟ್ರಿಗೆಲ್ಲ ಬೈಕ್ ಟ್ಯಾಕ್ಸಿ ಸರ್ವಿಸ್ ಕೊಡ್ತಾ ಇದ್ದಾರೆ. ಒಬ್ಬರು ಓಡಾಡೋಕ್ಕೆ ಬೈಕ್ ಟ್ಯಾಕ್ಸಿ ಸರ್ವಿಸು ಬೆಂಗಳೂರಿಗೆ ಅಗತ್ಯವಿದೆ. ಮತ್ತು ಈ ಬೆಂಗಳೂರಲ್ಲಿ ಟ್ರಾಫಿಕ್ ಕೂಡ ಜಾಸ್ತಿ ಆಗಿದೆ ಇಷ್ಟು ದಿನಗಳಿಂದ. ನೋಡಿ, ಕಳೆದ 10 ದಿನಗಳಿಂದ ನೀವು ನೋಡಿರ್ಬೋದು, ಟ್ರಾಫಿಕ್ ಕಂಪೇರ್ ಮಾಡಿದ್ರೆ ಲಾಸ್ಟ್ ಟೈಮ್ಗಿಂತ ಜಾಸ್ತಿ ಕೂಡ ಆಗಿದೆ. ಮತ್ತು ಇದರಿಂದ ತುಂಬ ಜನಗಳಿಗೆ ಕೂಡ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋಗಿದೆ. ಅದನ್ನೆಲ್ಲ ಕನ್ಸಿಡರ್ ಮಾಡಿ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಡಿ. ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಕೂಡ ಬೈಕ್ ಟ್ಯಾಕ್ಸಿಗೆ ಪರ್ಮಿಷನ್ ಕೊಟ್ಟಿತ್ತು, ಗ್ರೀನ್ ಸಿಗ್ನಲ್ ಕೊಟ್ಟಿತ್ತು ಅಂತಲೂ ಕೂಡ ಮೆನ್ಷನ್ ಮಾಡಿದ್ದಾರೆ. ಮತ್ತು ಲಾಸ್ಟ್ ಟೈಮು ಇದು 2019ರಲ್ಲಿ ಒಂದು ಪಾಲಿಸಿ ಬಂದಿತ್ತಲ್ಲ, ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. 24, 25 ಎರಡು ಡೇಟಲ್ಲೂ ಎರಡು ಸೇರಿ ಹೇಳ್ತಾ ಇದ್ದೀನಿ, ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಎಲೆಕ್ಟ್ರಿಕ್ ಬೈಕ್ ಟ್ಯಾಕ್ಸಿ ಕೂಡ ಪರ್ಮಿಷನ್ ಕೊಟ್ಟಿದ್ರು. ಆ ಕಳೆದ ಗೌರ್ಮೆಂಟ್ ಏನು ಪರ್ಮಿಷನ್ ಕೊಟ್ಟಿದ್ರು, ಆ ಪಾಲಿಸಿಯನ್ನು ಈ ಗೌರ್ಮೆಂಟ್ ಏನಿದೆ ಅದನ್ನು ವಾಪಸ್ ಕೂಡ ತಗೊಂಡ್ಬಿಟ್ಟಿದ್ದಾರೆ. ಆವಾಗಲೂ ಕೂಡ ಪರ್ಮಿಷನ್ ಇತ್ತು. ಆ ಕಾಯ್ದೆ ಪ್ರಕಾರನು, ನಮ್ದು ಮೋಟಾರ್ ಕಾಯ್ದೆ ಪ್ರಕಾರನು ನೀವು ಪರ್ಮಿಷನ್ ಕೊಡ್ಬೋದು. ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಯಾವುದೇ ಥರ ಅಭ್ಯಂತರ ಇಲ್ಲ. ಇದು ಮೂಲಭೂತ ಹಕ್ಕು, ಒಂದು ಕೆಲಸ ಮಾಡೋದು ಮೂಲಭೂತ ಹಕ್ಕು. ಮತ್ತು ಯಾರು ಯಾವ ಥರ ಟ್ರಾನ್ಸ್ಪೋರ್ಟ್ ಯೂಸ್ ಮಾಡಬೇಕು ಅದು ಜನಗಳಿಗೆ ಬಿಟ್ಟಿದ್ದು, ಯಾರು ಗ್ರಾಹಕರು ಇರ್ತಾರೆ ಅವ್ರಿಗೆ ಬಿಟ್ಟಿದ್ದು, ಅವ್ರ ಮೂಲಭೂತ ಹಕ್ಕು ಅಂತಲೂ ಕೂಡ ಮೆನ್ಷನ್ ಮಾಡಿದ್ರು. ಇದೆಲ್ಲ ವಾದ ವಿವಾದಗಳೆಲ್ಲ ನಡೀತು. ಮತ್ತು ಬೈಕ್ ಟ್ಯಾಕ್ಸಿ ಪರ ವಕೀಲರು ಇದನ್ನೆಲ್ಲ ವಾದ ಮಾಡಿದರು. ಮತ್ತು ಬೈಕ್ ಟ್ಯಾಕ್ಸಿ ವಿರೋಧವಾಗಿದ್ದರು ಅಂದರೆ ಸರ್ಕಾರದ ಕಡೆಯಿಂದ ವಕೀಲರು ಕೂಡ ವಾದ ಮಾಡ್ತಾರೆ, ಇದು ಬೈಕ್ ಟ್ಯಾಕ್ಸಿಯಿಂದ ಈ ಪ್ರಾಬ್ಲಮ್ ಇದೆ, ಸೇಫ್ಟಿ ಇಲ್ಲ, ಸೇಫ್ಟಿ ಮೆಜರ್ಮೆಂಟ್ಗೆ ಇದು ತಕ್ಕದಲ್ಲ, ಮತ್ತು ದ್ವಿಚಕ್ರ ವಾಹನದ ಬೈಕ್ ಟ್ಯಾಕ್ಸಿ ಮಾಡೋಕ್ಕೆ ಆಗೋದೇ ಇಲ್ಲ, ಅದಕ್ಕೆ ಯಾವುದೇ ಥರ ಪರ್ಮಿಷನ್ ಕೂಡ ಇಲ್ಲ, ಮತ್ತು ಈ ಥರ ಪ್ರಾಬ್ಲಮ್ಗಳಾಗಿದೆ, ಗಲಾಟೆಗಳಾಗಿದೆ ಅಂತಲೂ ಕೂಡ ಮೆನ್ಷನ್ ಮಾಡಿದ್ರು. ಅದೆಲ್ಲ ಇಟ್ಕೊಂಡು ವಾದ ಎಲ್ಲ ಮಾಡಿದ್ರು. ಇದನ್ನೆಲ್ಲ ನೋಡಿದ ನ್ಯಾಯಾಧೀಶರು ಹೇಳಿದ್ರು, ಈ ವಿಚಾರಣೆನ ಮತ್ತೆ ಮುಂದೂಡ್ತೀವಿ, ಜುಲೈ 2ನೇ ತಾರೀಕಂಗೆ ವಿಚಾರಣೆ ಮಾಡ್ತೀವಿ, ಆವಾಗ ನೋಡೋಣ ಅಂತಲೂ ಕೂಡ ಹೇಳಿದ್ದಾರೆ. ನೋಡೋಣ, ಇದು ಮೇಲ್ಮನವಿಲೂ ಕೂಡ ಪರಿಹಾರ ಆಗುತ್ತಾ ಇಲ್ವಾ ಅಂತ ನೋಡೋಣ. ಯಾಕಂದರೆ ಕೋರ್ಟಲ್ಲಿ ಒಂದ್ಸಲ ವಿಚಾರಣೆ ಹಂತದಲ್ಲಿ ಹೋದರೆ ಮತ್ತೆ ಎಷ್ಟು ದಿನ ಆಗುತ್ತೆ, ಎಷ್ಟು ತಿಂಗಳುಗಳು, ವರ್ಷಗಳಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಎಕ್ಸಾಂಪಲ್ ಹೇಳ್ಬೇಕು ಅಂದರೆ ಇದೇ ಕೇಸನ್ನ ನೀವು ತಗೊಳ್ಳಿ, 5 ವರ್ಷ ಆಯಿತು ಸ್ಟಾರ್ಟ್ ಆಗಿ ಇದು. ಈ ಎಲ್ಲ ಕಂಪ್ನಿಗಳು, ಓಲಾ, ರ್ಯಾಪಿಡೋ, ಊಬರ್ ಎಲ್ಲ ಕಂಪ್ನಿಗಳು ನಮಗೆ ಗೌರ್ಮೆಂಟಿಂದ ಪರ್ಮಿಷನ್ ಕೊಡಿಸಿ ಅಂದ್ಬಿಟ್ಟು ಕೇಳ್ತಾ ಸ್ಟಾರ್ಟ್ ಮಾಡಿ 5-6 ವರ್ಷ ಆಯಿತು. ಅಲ್ಲಿಂದನೂ ಮಧ್ಯಂತರ ಆದೇಶದಲ್ಲಿ ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳು ನಡೀತಾ ಇತ್ತು. ಬೈಕ್ ಟ್ಯಾಕ್ಸಿ ಸರ್ವಿಸ್ ಇಲ್ಲಿವರೆಗೂ ಏನು ನಡೀತಾ ಇತ್ತು ವೈಟ್ ಬೋರ್ಡಲ್ಲಿ, ಅದೆಲ್ಲ ಇಲ್ಲಿಗಲ್ಲೇ ಅಂತ ಹೇಳ್ಬೋದು. ಆದ್ರೇ ಕೋರ್ಟ್ ಆರ್ಡರ್ ಮುಖಾಂತರ, ಅಂದರೆ ಮಧ್ಯಂತರ ಆದೇಶದ ಮುಖಾಂತರನೇ ಕೂಡ ನಡೀತಾ ಇತ್ತು. ಯಾವುದೇ ಥರ ಪ್ರಾಬ್ಲಮ್ಗಳು ಇರಲಿಲ್ಲ. ಅಲ್ಲಲ್ಲೇ ಮಧ್ಯ ಮಧ್ಯ ಗಲಾಟೆಗಳು ಅವೆಲ್ಲ ನೋಡಿರ್ತೀರ, ಸ್ಟ್ರೈಕ್ಗಳು ಅವೆಲ್ಲ ಆಗ್ತಾ ಇತ್ತು. ಮತ್ತು ಮಧ್ಯೆ ಸ್ವಲ್ಪ ದಿನನೂ ಕೂಡ ಗಲಾಟೆಗಳೆಲ್ಲ ಆಗಿದ್ದೆಲ್ಲ ನೋಡಿದ್ದೀರ. ಅದೆಲ್ಲ ಆದಮೇಲೆ 16ನೇ ತಾರೀಕು ಕಂಪ್ಲೀಟ್ ಆಗಿ ಸ್ಟಾಪ್ ಆಗಿದೆ. ಇಲ್ಲಿವರೆಗೂ 12 ದಿವಸ ಆಗಿದೆ. 12 ದಿವಸದಲ್ಲಿ ಎಷ್ಟೊಂದು ಜನಕ್ಕೆ ಪ್ರಾಬ್ಲಮ್ಗಳಾಗಿದೆ ಅಂತಲೂ ನೋಡ್ಬೋದು. ಈ ಬೈಕ್ ಟ್ಯಾಕ್ಸಿ ಕೆಲಸ ಮಾಡ್ತಾ ಇದ್ದವ್ರು ಎಲ್ಲರೂ ಇವಾಗ ಬೇರೆ ಬೇರೆ ಅಪ್ಲಿಕೇಶನ್ಗಳನ್ನ ಇನ್ಸ್ಟಾಲ್ ಮಾಡ್ಕೊಂಡು ಕೆಲಸ ಮಾಡಕ್ ಹೋಗಿರ್ತೀರ. ಅವ್ರಿಗೆ ಅಲ್ಲಿ ಸರಿಯಾಗಿ ಆರ್ಡ್ರುಗಳು ಬರುತ್ತೆ ಇಲ್ಲ. ಮತ್ತೆ ಆಲ್ರೆಡಿ ಅಲ್ಲಿ ಇದ್ದವ್ರಿಗೂ ಕೂಡ ಸ್ವಿಗ್ಗಿ ಆಗಲಿ ಝೊಮ್ಯಾಟೋದಲ್ಲಾಗಲಿ ಮೊದಲು ಆಲ್ರೆಡಿ ಮಾಡ್ತಾ ಇದ್ದವ್ರು ಕೂಡ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬೋದು. ಮತ್ತೆ ಇವಾಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಪೋರ್ಟರ್ ನೋಡೋದು ಡೆಲಿವರಿ ಅಪ್ಲಿಕೇಶನ್ನು, ಅದರಲ್ಲಿ ತುಂಬ ಜನ ಇವಾಗ ಬೈಕ್ ಟ್ಯಾಕ್ಸಿ ಮಾಡ್ತಿದ್ದಾರಲ್ಲ ಪೋರ್ಟರ್ಗೆ ಹೋಗ್ಬಿಟ್ಟಿದ್ದಾರೆ. ಪೋರ್ಟರ್ ಅಂದರೆ ಪಾರ್ಸಲ್ ಡೆಲಿವರಿ ಅಪ್ಲಿಕೇಶನು. ಅದರಲ್ಲಿ ಒಬ್ಬರು ದಿನಕ್ಕೆ ಒಬ್ಬ 10 ಆರ್ಡ್ರ್ ಮಾಡ್ತಿದ್ದ ಬಿಫೋರ್ ಅನ್ಕೊಳ್ಳಿ, 1,000 1,500 ಅರ್ನಿಂಗ್ಸ್ ಮಾಡ್ತಿದ್ದಾರೆ. ಇವ್ರಿಗೆ 500 ರೂಪಾಯಿ ಮಾಡೋದು ಕಷ್ಟ ಆಗೋಗಿದೆ. ಮತ್ತು ಆರ್ಡ್ರುಗಳು ಸಿಗ್ತಾ ಇಲ್ಲ. ಸಿಟಿ ಕಡೆ 1-2 ಆರ್ಡ್ರ್ ಸಿಗ್ಬೋದು, ಆದರೆ ಸಿಟಿ ಬಿಟ್ಟು ಒಂದು 10 ಕಿಲೋಮೀಟರ್ ಹೊರಗಡೆ ಅಂದರೆ ಎಕ್ಸಾಂಪಲ್ ಚಿಕ್ಕಪೇಟೆ, ಮೆಜೆಸ್ಟಿಕ್ ಆ ಕಡೆ ಎಲ್ಲ ಆರ್ಡ್ರ್ ಸಿಗ್ಬೋದು. ಹೈಯೆಸ್ಟ್ ಬಿಸ್ನೆಸ್ ಆಗೋ ಏರಿಯಾಗಳು ಅಲ್ಲೆಲ್ಲ ಸಿಗ್ಬೋದು. ಅಲ್ಲಿಂದ ಹೊರಗಡೆ ಹೋದರೆ ಅಲ್ಲಿಂದ ಆರ್ಡ್ರುಗಳು ಸಿಗಲ್ಲ, ವಾಪಸ್ ರಿಟರ್ನ್ ಮತ್ತೆ ಸಿಟಿಗೆ ಬಂದು ಆರ್ಡ್ರ್ ತಗೋ ಹೋಗ್ಬೇಕಾಗುತ್ತೆ. ಆ ಥರ ಎಲ್ಲ ಪ್ರಾಬ್ಲಮ್ಗಳಾಗ್ತಾ ಇದೆ. ಅದೆಲ್ಲ ಇಶ್ಯೂಗಳು ಸ್ಟಾರ್ಟ್ ಆಗೋಗಿದೆ. ಮತ್ತು ಸ್ವಿಗ್ಗಿಯಲ್ಲಿ ಕೂಡ, ಸ್ವಿಗ್ಗಿಯಲ್ಲಿ ಇವಾಗ ಲಕ್ಷಾಂತರ ಜನ ಆಲ್ರೆಡಿ ಕೆಲಸ ಮಾಡ್ತಿದ್ದಾರೆ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ. ಮತ್ತೆ ಇಲ್ಲೊಂದು ಸ್ವಲ್ಪ ದಿನ ಫುಡ್ ಡೆಲಿವರಿಗೆಲ್ಲ ಹೋಗಿ ಅಲ್ಲಿನೂ ಕೂಡ ಟಾರ್ಗೆಟ್ಗಳೆಲ್ಲ ಇರುತ್ತೆ. ಹಳಬ್ರು ಯಾರು ಇರ್ತಾರೆ ಅವ್ರಿಗೂ ಟಾರ್ಗೆಟ್ ಇರುತ್ತೆ, ಹೊಸಬ್ರು ಹೋದ್ರು ಟಾರ್ಗೆಟ್ ಇರುತ್ತೆ. ಆ ಟಾರ್ಗೆಟ್ನ ಕಂಪ್ಲೀಟ್ ಮಾಡೋಕ್ಕಾಗ್ತಾ ಇಲ್ಲ. ಆ ಪ್ರಾಬ್ಲಮ್ಗಳು ಸ್ಟಾರ್ಟ್ ಆಗೋಗಿದೆ. ಲಾಸ್ಟ್ ಫುಡ್ ಡೆಲಿವರಿ ಅಪ್ಲಿಕೇಶನಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ರೆ ಅವರು ಬಿಫೋರ್ ಬೈಕ್ ಟ್ಯಾಕ್ಸಿಗೆ ಯಾರು ಮಾಡ್ತಾ ಇರ್ಲಿಲ್ಲ ಅವ್ರಿಗೆ ಹೇಳ್ತಾ ಇರೋದು, 34 ಆರ್ಡ್ರು 35 ಆರ್ಡ್ರು ಯಾರು ಮಾಡ್ತಿದ್ರೆ ಅವ್ರು ಟಾರ್ಗೆಟ್ಗಳಾಗಿ ಒಂದು 500 600 ಇನ್ಸೆಂಟಿವ್ ಬರ್ತಿತ್ತು. ಆದರೆ ಇವಾಗ ಟಾರ್ಗೆಟೇ ಮಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಕಷ್ಟ ಆಗೋಗ್ತಿದೆ. ಮತ್ತು ಹೊಸಬ್ರು ಹೋದವ್ರಿಗೂ ಕೂಡ ಮಾಡೋಕ್ಕಾಗ್ತಾ ಇಲ್ಲ. ಎಲ್ಲರಿಗೂ ಆರ್ಡರ್ ಸ್ಪ್ಲಿಟ್ ಆಗೋಗಿದೆ ಅಂತ ಹೇಳ್ಬೋದು. ಒಂದು ಅವರೇಜ್ 1 ಲಕ್ಷ ಜನಕ್ಕೆ ಒಂದೊಂದು 10-10 ಆರ್ಡ್ರು ಮಾಡ್ತಾ ಇದ್ರಿ ಅನ್ಕೊಳ್ಳಿ ಒಂದು ಮಧ್ಯಾಹ್ನ ಆ ಟೈಮ್ಗೆಲ್ಲ. ಇವಾಗ 5 ಆರ್ಡ್ರು ಮಾಡೋದು ಕಷ್ಟ ಆಗೋಗಿದೆ. ಆ ಥರ ಪ್ರಾಬ್ಲಮ್ಗಳಾಗೋಗಿದೆ. ಮತ್ತು ಬೈಕ್ ಟ್ಯಾಕ್ಸಿ ಮಾಡ್ತಿದ್ದವ್ರಿಗೆ ಫುಡ್ ಆರ್ಡ್ರುಗಳು ಮಾಡೋದು ತುಂಬ ಪ್ರಾಬ್ಲಮ್ ಆಗೋಗಿದೆ, ಕಷ್ಟ ಆಗೋಗಿದೆ ಅಂತ ಹೇಳ್ಬೋದು. ಮತ್ತು ಬೇರೆ ಕೆಲಸಗಳನ್ನು ಸೇರ್ಕೊಳ್ಳೋಕ್ಕಾಗ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ. ಯಾಕಂದರೆ ಅದಕ್ಕೆ ತಕ್ಕನಂಗೆ ಎಜುಕೇಷನ್ಗಳು ಇರಲ್ಲ. ಕೆಲವೊಬ್ರು ಎಜುಕೇಟೆಡ್ಗಳು ಪಾರ್ಟ್ ಟೈಮ್ ಮಾಡ್ತಿದ್ದವರು, ಬೇರೆ ಕೆಲಸ ಮಾಡ್ತಿದ್ದವರು, ಅವ್ರಿಗೇನು ಇಶ್ಯೂಗಳು ಅಷ್ಟೊಂದು ಆಗಿಲ್ಲ. ಆದರೆ ಇದನ್ನೇ ನಂಬ್ಕೊಂಡು ಫುಲ್ ಟೈಮ್ ಮಾಡ್ತಾ ಇರೋರು ಮತ್ತು ಇದನ್ನೇ ನಂಬ್ಕೊಂಡು EMIಗಳು ತಗೊಂಡು, ಇಲ್ಲ ಮನೆದು ಒಂದು ಪ್ರಾಬ್ಲಮ್ಗಳಿಗೆ EMIಗಳು ತಗೊಂಡು, ಪರ್ಸ್ನಲ್ ಲೋನ್ ತಗೊಂಡು ಮಾಡ್ತಾ ಇರೋರ್ಗೆ ತುಂಬ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಒಂದು ಕಮಿಟ್ಮೆಂಟ್ 1-1.5 ಸಾವಿರ ದುಡಿತಿದ್ರು, ತಿಂಗಳಿಗೆ ಒಂದು 30,000 ಅವರೇಜ್ ಆಗಿ ದುಡಿತಿದ್ದವರು ಇವಾಗ ಒಂದು 10,000ರಿಂದ 15,000 ದುಡಿಯೋದು ಕಷ್ಟ ಆಗೋಗಿದೆ. ಯಾಕಂದರೆ ಒಟ್ಟೊಟ್ಟಿಗೆ ಇವಾಗ ಎಲ್ಲರೂ ಕಾಮೆಂಟ್ ಮಾಡ್ಬೋದು, ಕೆಲವೊಬ್ಬರು ಒಬ್ಬರು ಇಲ್ಲ ಡೆಲಿವರಿ ಅಪ್ಲಿಕೇಶನ್ ಅದು ಮಾಡ್ಬೋದಲ್ಲ ಇದು ಮಾಡ್ಬೋದಲ್ಲ ಅಂತ. ಅಷ್ಟು ಸುಲಭ ಅಲ್ಲ. ಯಾಕಂದರೆ ಆಲ್ರೆಡಿ ಇರೋರ್ಗೆ ಏನು ಮಾಡೋಕ್ಕಾಗುತ್ತೆ, ಇರೋರ್ಗೇನೆ ಆರ್ಡ್ರ್ ಸರಿಯಾಗಿ ಬರ್ತಾ ಇಲ್ಲ ಅಂದರೆ ಇವಾಗ ಹೊಸಬ್ರು ಹೋಗಿ ಏನು ಮಾಡೋಕ್ಕಾಗುತ್ತೆ? ಆ ಥರ ಎಲ್ಲ ಇಶ್ಯೂಗಳಾಗಿರ್ಬೋದು. ಕೆಲವೊಂದು ವೀಡಿಯೋಗಳನ್ನು ನೀವು ನೋಡಿರ್ಬೋದು, ಆ ಥರ ಎಲ್ಲ ಇಶ್ಯೂಗಳು ಸ್ಟಾರ್ಟ್ ಆಗೋಗಿದೆ. ಇದಕ್ಕೊಂದು ಪರಿಹಾರ ಸಿಗಬೇಕು, ಇಲ್ಲಾಂದರೆ ಗೌರ್ಮೆಂಟಿಂದ ಒಂದು ಗ್ಯಾರಂಟಿನಾದ್ರು ಕೊಡಬೇಕು. ಇವಾಗ ಗೌರ್ಮೆಂಟೇ ಒಂದು ಪ್ರಾಬ್ಲಮ್ ಆಗಿರೋದು ಅಂತ ಹೇಳ್ಬೋದು. ಕೋರ್ಟಲ್ಲಿ 90% ಆರ್ಡ್ರು ಆಗೋಗಿದೆ, ಇದನ್ನು ಲೀಗಲ್ ಆಗಿ ಮಾಡ್ಬೋದು ಅಂತ. ಯಾಕಂದರೆ 11 ಸ್ಟೇಟ್ಗಳಲ್ಲಿ ಆಲ್ರೆಡಿ ಬೈಕ್ ಟ್ಯಾಕ್ಸಿ ಸರ್ವಿಸ್ನ ಕೊಡ್ತಾ ಇದ್ದಾರೆ, ಅದನ್ನು ಕೂಡ ಮೆನ್ಷನ್ ಮಾಡಿದ್ದಾರೆ. ಈ ಸ್ಟೇಟ್ಗಳಲ್ಲಿ ಇಷ್ಟು ಬೈಕ್ ಟ್ಯಾಕ್ಸಿ ಸರ್ವಿಸ್ಗಳನ್ನ ಲೀಗಲ್ ಮಾಡಿದ್ದಾರೆ, ಅದೇ ಥರ ಮಾಡಿ ಅಂತ ಲಿಮಿಟೆಡ್ ಬೈಕ್ಗಳನ್ನ ಇದು ಮಾಡಿದ್ದಾರೆ. ಇಷ್ಟಿಷ್ಟು ಲಕ್ಷ ಬೈಕ್ಗಳು ಮಾತ್ರ ಪರ್ಮಿಟ್ ಥರ, ಇವಾಗ ಆಟೋಗೆ ಯಾವ ಥರ ಪರ್ಮಿಟ್ ಇದೆ ಅದೇ ಥರನೇ ಬೈಕ್ ಟ್ಯಾಕ್ಸಿ ಕೂಡ ಪರ್ಮಿಟ್ ಕೊಟ್ಟು ಫುಲ್ ಟೈಮ್ ಮಾಡೋರ್ಗೆ ಕೂಡ ಆಪ್ಷನ್ ಕೊಟ್ಟು ಮಾಡ್ತಾ ಇದ್ದಾರೆ. ಅದೇ ಥರ ಒಂದು ಆಪ್ಷನ್ ಕೊಟ್ಟು ಮಾಡಲಿ ಅಂತಲೂ ಕೂಡ ಕೇಳ್ಕೊಂಡಿದ್ದಾರೆ. ಅದೇ ಥರನೇ ಮಾಡ್ಬೋದು ಕೂಡ. ಇವಾಗ ಕೋರ್ಟಲ್ಲಿ ಒಂದು 90% ಕನ್ಫರ್ಮ್ ಆಗೋಗಿದೆ, ಅಂದರೆ ಬೈಕ್ ಟ್ಯಾಕ್ಸಿಗೆ ಲೀಗಲ್ ಮಾಡ್ಬೋದು ಅಂತಲೂ ಕೂಡ ಏಕಸದಸ್ಯ ಪೀಠ ಲಾಸ್ಟ್ ಟೈಮೇ ಹೇಳಿದೆ, ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಈ ಸ್ಟೇಟ್ ಗೌರ್ಮೆಂಟ್ ಅವರು ಕೂಡ ಮಾಡ್ತಾ ಇಲ್ಲ, ಅವ್ರು ಮಾಡಿದ್ರೇನೆ ಆಗೋದು ಅಂತ ಹೇಳ್ಬೋದು. ಇವಾಗ ಸ್ಟೇಟ್ ಗೌರ್ಮೆಂಟ್ ಅವ್ರ ಕೇಸ್ ಆಗಿರೋದ್ರಿಂದ ಅವರು ಮಾಡಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಲಾಸ್ಟ್ ಗೌರ್ಮೆಂಟ್ ಏನಿತ್ತು ಅವರು ಮಾಡಿದ್ರು, ಅದು ನೋಡಿರ್ಬೋದು. ಲಾಸ್ಟ್ ಗೌರ್ಮೆಂಟ್ ಅವರು ಅದಕ್ಕೆ ಆಪ್ಷನ್ ಕೊಟ್ಟಿದ್ರು. ಲಾಸ್ಟ್ ಗೌರ್ಮೆಂಟ್ ಏನಾದ್ರು ಇವಾಗ ಇತ್ತು ಅಂದ್ರೆ ಮಾಡ್ತಿದ್ರೇನೋ ಅಂತ ಹೇಳ್ಬೋದು 90%. ಮತ್ತೆ ಸೆಂಟ್ರಲ್ ಇರೋದು ಯಾವ ಗೌರ್ಮೆಂಟ್ ಇದೆ ಅವ್ರು ಮಾಡ್ತಿದ್ರು ಅಂತಾನು ಹೇಳ್ಬೋದು. ನೋಡೋಣ ಮುಂದಿನ ದಿನಗಳಲ್ಲಿ ಬೈಕ್ ಟ್ಯಾಕ್ಸಿ ವಾದ ಯಾವ ಥರ ಆಗುತ್ತೆ, ವಾದ ವಿವಾದಗಳು ಅಂತ. 2ನೇ ತಾರೀಕು ಜುಲೈ ಮತ್ತೆ ಒಂದ್ಸಲ ಕೇಸು ಇದೆ. ಆ ಕೇಸಲ್ಲಿ ವಾದ ವಿವಾದಗಳು ಏನಾಗುತ್ತೆ, ಹಿಯರಿಂಗ್ ಇದೆ, ನೋಡೋಣ. ಅದ್ರ ಟೈಮಲ್ಲಿ ಏನಾಗುತ್ತೆ ಅಂತ. 2ನೇ ತಾರೀಕು ಮತ್ತೆ ಏನಾದ್ರು ಬೈಕ್ ಟ್ಯಾಕ್ಸಿಗೆ ಮತ್ತೆ ಪರ್ಮಿಷನ್ ಕೊಡ್ತಾರ, ಕೊಟ್ಟರು ಅಷ್ಟು ಬೇಗ ಆಗುತ್ತಾ ಅಂತಲೇ ಡೌಟು. ಯಾಕಂದರೆ ಇದಕ್ಕೆಲ್ಲ ಒಂದು ನಿಯಮ ಜಾರಿ ಮಾಡಿದ್ರೆ ಇನ್ಸ್ಟೆಂಟಾಗಿ ಆಗೋದು ತುಂಬ ಕಷ್ಟ. ಒಂದು ಎಲ್ಲೋ ಬೋರ್ಡ್ ಮಾಡಿಸೋದಾಗ್ಲಿ, ರಿಜಿಸ್ಟ್ರೇಷನ್ ಮಾಡಿಸೋದಾಗ್ಲಿ ಅಷ್ಟೊಂದು ಸುಲಭ ಅಲ್ಲ ಅಂತ ಹೇಳ್ಬೋದು. ಆದರೆ ಒಂದು ಪ್ರಾವಿಷನ್ನ ಮಾಡ್ಬೋದು, ನಿಯಮಗಳನ್ನ ಜಾರಿ ಮಾಡ್ಬೋದು ಸ್ಟೇಟ್ ಗೌರ್ಮೆಂಟ್ ಅವರು ಅಂತಲೂ ಕೂಡ ವಾದ ಮಾಡ್ತಾ ಇದ್ದಾರೆ. ಆ ಬೈಕ್ ಟ್ಯಾಕ್ಸಿ ಪರ ವಕೀಲರು ಯಾರಿದ್ದಾರೆ ಅವರು ಕೂಡ ವಾದ ಮಾಡ್ತಾ ಇದ್ದಾರೆ. ಬೈಕ್ ಟ್ಯಾಕ್ಸಿಗೆ ಒಂದು ಪರ್ಮಿಷನ್ ಕೊಡ್ಬೋದು ಅಂತ ನೋಡ್ತಾ ಇದ್ದೀನಿ. ನೋಡೋಣ, ಇದರಿಂದ ತುಂಬಾ ಜನಕ್ಕೆ ಪ್ರಾಬ್ಲಮ್ ಆಗಿರೋದು ಮಾತ್ರ ನಿಜ ಅಂತ ಹೇಳ್ಬೋದು. ಯಾರ್ಯಾರು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ರಿ, ಅವ್ರಿಗೆ ಏನೇನು ಪ್ರಾಬ್ಲಮ್ ಇದೆ ಅಂತಲೂ ಕೂಡ ಕಮೆಂಟ್ ಮಾಡಿ. ಮತ್ತೆ bike taxi ಮತ್ತೆ ಬರಬೇಕಾ, we need bike taxi ಅಂತಲೂ ಕೂಡ ನೀವು ಒಂದು ಹ್ಯಾಶ್ ಟ್ಯಾಗ್ ಕೂಡ ಮೈಂಟೈನ್ ಮಾಡಿ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಿರ್ತವಿಂದ ಏನೇನು ಪ್ರಾಬ್ಲಮ್ಗಳಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ. ಹೇಗನ್ನಿಸ್ತು ಏನೋ ನನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.